ಅನ್ನಭಾಗ್ಯ ಫಲಾನುಭವಿಗಳಿಗೆ ಒಂದು ಭರ್ಜರಿ ಗುಡ್ ನ್ಯೂಸ್ ಇದೆ. ಮೂರು ತಿಂಗಳಿಂದ ಬಾಕಿ ಉಳಿದಂತಹ ಅನ್ನಭಾಗ್ಯ ಯೋಜನೆ ಹಣ ಇವತ್ತು ಜಮೆ ಆಗ್ತಾ ಇದೆ. ಅದು ಪ್ರೂಫ್ ಸಮೇತ ನಿಮಗೆ ಮಾಹಿತಿನ ತಿಳಿಸ್ಕೊಡ್ತೀನಿ. ನಿಮ್ಮನೇಲಿ ಏನಾದರೂ ಐದು ಜನ ಇದ್ರು ಅಂದರೆ ನಿಮಗೆ ಎರಡು ಸಾವಿರದ ಐನೂರ ಐವತ್ತು ರೂಪಾಯಿ ಹಣ ಬರ್ತಾ ಇದೆ ಅನ್ನಭಾಗ್ಯ ಯೋಜನೆದು. ಇದ್ರ ಬಗ್ಗೆ ಸಂಕ್ಷಿಪ್ತವಾದ ಮಾಹಿತಿ ಈ ವಿಡಿಯೋದಲ್ಲಿ ನಿಮಗೆ ಸಿಗುತ್ತೆ. ನಿಮಗೆ ಗೊತ್ತಿರೋ ರೀತಿಯಾಗಿ ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ ನಿಮಗೆ ಐದು ಕೆ ಜಿ ಅಕ್ಕಿ ಬದಲಿಗೆ ಒಬ್ಬರಿಗೆ ನೂರ ಎಪ್ಪತ್ತು ರೂಪಾಯಿ ಅಂತೆ dbt ಮುಖಾಂತರ ಹಣ ಕೊಡ್ತಾ ಇದ್ದಾರೆ. ಆದರೆ July, August, September, October, November ಸುಮಾರು ಒಂದು ನಾಲ್ಕೈದು ತಿಂಗಳಿಂದ ಹಣ ಬಂದಿಲ್ಲ. ಜುಲೈ ತಿಂಗಳ ಹಣ ಸ್ವಲ್ಪ ಜನಕ್ಕೆ ಬಂದಿದೆ, ಕೆಲವರಿಗೆ ಬಂದಿಲ್ಲ. ನನ್ನ ಪ್ರೀವಿಯಸ್ ವಿಡಿಯೋದಲ್ಲೂ ಕೂಡ ತುಂಬ ಜನ ಕಮೆಂಟ್ ಮಾಡಿದ್ರಿ. ಇದ್ರ ಜೊತೆಗೆ ಆಗಸ್ಟ್ ಮತ್ತು ಸೆಪ್ಟೆಂಬರ್ ತಿಂಗಳದು ಎರಡು ತಿಂಗಳ ಹಣ ಒಟ್ಟಿಗೆ ಬಿಡುಗಡೆ ಮಾಡ್ತೀನಿ ಅಂತ ನಮ್ಮ ಕೆ ಎಚ್ ಮುನಿಯಪ್ಪ ಸರ್ ಅವರು ಈ ಹಿಂದೆ ಅಂದರೆ ಅಕ್ಟೋಬರ್ ತಿಂಗಳಲ್ಲಿ ಒಮ್ಮೆ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಬಟ್ ಆವಾಗ ಅರ್ಧ ಜನಕ್ಕೆ ಬಂತು, ಅರ್ಧ ಜನಕ್ಕೆ ಅನ್ನಭಾಗ್ಯ ಯೋಜನೆ ಬಂದು ಮತ್ತೆ ಸ್ಟಾಪ್ ಆಗೋಯ್ತು. ಕಂಟಿನ್ಯೂಸ್ ಆಗಿ ಎಲ್ರಿಗೂ ಕೂಡ ಜಮೆ ಆಗಿರಲಿಲ್ಲ. ಈ ಕಡೆ ಸರ್ಕಾರದ ಕಡೆಯಿಂದ ಐದು ಕೆ ಜಿ ಅಕ್ಕಿ ಕರೆಕ್ಟಾಗಿ ಕೊಡ್ತಾ ಇರಲಿಲ್ಲ. ಐದು ಕೆ ಜಿ ಅಕ್ಕಿ ಬದಲು ಮೂರು ಕೆ ಜಿ ಅಕ್ಕಿ, ಎರಡು ಕೆ ಜಿ ರಾಗಿ ಕೊಡ್ತಾಯಿದ್ರು. ಅಕ್ಕಿನೂ ಸಾಕಾಗ್ತಾ ಇರಲಿಲ್ಲ. ಅಕ್ಕಿ ಬದಲಿಗೆ ಕೊಡ್ತಿರೋ ಹಣನೂ ಕರೆಕ್ಟಾಗಿ ಕೊಡ್ತಾ ಇರಲಿಲ್ಲ. ಒಂದಷ್ಟು ಮಹಿಳೆಯರಿಗೆ ಅಥವಾ ಒಂದಷ್ಟು ಕುಟುಂಬದವರಿಗೆ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಆಗ್ತಾ ಇತ್ತು.
ಇನ್ನು ಅನ್ನಭಾಗ್ಯ ಯೋಜನೆಯ ಹಣ ಇಷ್ಟು ತಡ ಯಾಕೆ?
ಬರ್ತಾ ಇದೆ. ಸರ್ಕಾರದ ಹತ್ರ ಹಣದ ಕೊರತೆ ಏನಾದರೂ ಇದೆಯಾ ಅಂತ ತುಂಬ ಸಲ ಕೇಳಲಾಗಿತ್ತು. ಸೊ ಇದ್ರ ಬಗ್ಗೆ ಮಾತಾಡಿರುವಂತಹ ನಮ್ಮ ಕೆ ಎಚ್ ಮುನಿಯಪ್ಪ ಸರ್ ಅವರು, ಅನ್ನಭಾಗ್ಯ ಯೋಜನೆಗೆ ಯಾವುದೇ ರೀತಿಯ ಹಣದ ತೊಂದರೆ ಇಲ್ಲ, ಹಣ ಹಾಕೋದಿಕ್ಕೆ ಸ್ವಲ್ಪ ವಿಳಂಬ ಆಗಿದೆ. ರೀಸನ್ ಬಂದು ಟೆಕ್ನಿಕಲ್ ರೀಸನ್ಸು, ತಾಂತ್ರಿಕ ದೋಷದಿಂದ ನಾವು ಹಣ ಹಾಕೋಕ್ಕಾಗಿರಲಿಲ್ಲ. ಈಗ ಎರಡು ತಿಂಗಳ ಹಣನ ನಾನು ಮತ್ತೆ ಒಟ್ಟಿಗೆ ಹಾಕ್ತಾ ಇದ್ದೀನಿ ಅಂತ ಹೇಳಿದರು. ಮತ್ತೆ ಒಂದಷ್ಟು ಜನಕ್ಕೆ ಆಗ ಆಗಸ್ಟ್ ತಿಂಗಳ ಹಣ ಬಂದಿದೆ, ಜೊತೆಗೆ ಸೆಪ್ಟೆಂಬರ್ ತಿಂಗಳು ಹಣ ಕೂಡ ಬಿಡುಗಡೆ ಆಗಿದೆ ಅನ್ನೋ ಮಾಹಿತಿ ಸಿಕ್ಕಿದೆ. ನಿಮಗೆ ವಿಡಿಯೋ ನೋಡ್ತಿರೋ ಯಾರಿಗಾದರೂ ಹಣ ಬಂದಿತ್ತು ಅಂದರೆ ಅಕ್ಕಿ ಹಣ ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ. ಈ ವೀಕಿಂದ ಅನ್ನಭಾಗ್ಯ ಯೋಜನೆಯ ಹಣ ಬರ್ತಾ ಇದೆ. ನಿನ್ನೆ ಕೂಡ ಸುಮಾರು ಜನಕ್ಕೆ ಬಂದಿದೆ. ನಿನ್ನೆ ನಾನು ವಿಡಿಯೋ ಮಾಡಬೇಕು ಅಂದ್ಕೊಂಡಿದ್ದೆ, ಬಟ್ ಆಗಲಿಲ್ಲ, ಇವತ್ತು ಮಾಡ್ತಾ ಇದ್ದೀನಿ. ನಿನ್ನೆ ಕೂಡ ಅನ್ನಭಾಗ್ಯ ಯೋಜನೆಯ ಫಲಾನುಭವಿಗಳಿಗೆ ಯೋಜನೆಯ ಹಣ ಬಂದಿದೆ. ಇನ್ನು ಮೂರು ತಿಂಗಳು ಹಣ ಬರುತ್ತೆ ಅಂತ ನಾನು ನಿಮಗೆ ಹೇಳಿದೆ. ಈಗ ನೋಡಿ, ಆಗಸ್ಟ್ ಮತ್ತು ಸೆಪ್ಟೆಂಬರ್ ತಿಂಗಳು ಅನ್ನಭಾಗ್ಯ ಯೋಜನೆಯ ಹಣ ಬಿಡುಗಡೆ ಆಗಿದೆ ಅಂತ ಇದು ಸತ್ಯವಾದ ಮಾಹಿತಿ. ಬಟ್ ಜುಲೈ ತಿಂಗಳು ಹಣ ಯಾರಿಗೆ ಬಂದಿರಲಿಲ್ವೋ, ಅಂದರೆ ಟೆಕ್ನಿಕಲ್ ರೀಸನ್ಸ್ಗಳಿಂದ ಸ್ವಲ್ಪ ಜನದ್ದು ಹೋಲ್ಡ್ ಆಗಿತ್ತಲ್ವ, ಅಂಥವ್ರಿಗೆ ಮಾತ್ರ ಜುಲೈ ತಿಂಗಳು ಹಣ ಸೇರಿ ಮೂರು ಕಂತಿನ ಹಣ ಬರ್ತಾ ಇದೆ. ಬಾಕಿ ಉಳಿದಂಥವರಿಗೆ ಆಗಸ್ಟ್ ಮತ್ತು ಸೆಪ್ಟೆಂಬರ್ ಎರಡು ತಿಂಗಳು ಹಣ ಒಟ್ಟಿಗೆ ಬರ್ತಾ ಇದೆ. ಮತ್ತು ಏನು ಗೊತ್ತಾ, ಎರಡು ತಿಂಗಳು ಹಣ ಒಟ್ಟೊಟ್ಟಿಗೆ ನಿಮಗೆ ಬರೋದಿಲ್ಲ. ಎಂಟುನೂರೈವತ್ತು ರೂಪಾಯಿ ಬರುತ್ತೆ ಐದು ಜನ ಇರೋರಿಗೆ ಅಂದರೆ ನಿಮಗೆ ಸಾವಿರದ ಏಳ್ನೂರು ರೂಪಾಯಿ ಒಟ್ಟಿಗೆ ಬರೋದಿಲ್ಲ. ಎಂಟುನೂರೈವತ್ತು ಇವತ್ತು ಬಂತು ಅಂದರೆ ಇನ್ನೊಂದು ವಾರ ಆದಮೇಲೆ ಅಥವಾ ನಾಳೆ ಅಥವಾ ಇವತ್ತು ಸಂಜೆ ನಿಮಗೆ ಹಣ ಬರಬಹುದು. yuvanidhi ಅಮೌಂಟು ಅಷ್ಟೇ, ಎರಡು ಮೂರು ತಿಂಗಳದ್ದು ಏನಾದರೂ ಪೆಂಡಿಂಗ್ ಇತ್ತು ಅಂದರೆ ಒಂದೇ ದಿನ ಮೂರು ಮೂರು ಕಂತಿನ ಹಣನೂ ಬರುತ್ತೆ. ಬಟ್ ಒಂದೇ ಸಲ ಬರೋದಿಲ್ಲ, ಅರ್ಧ ಗಂಟೆ, ಒನ್ ಅವರು ಅಥವಾ ಒಂದು ಎರಡು ಮೂರು ದಿನ ಗ್ಯಾಪ್ ತೊಗೊಂಡು ಹಣ ಬರುತ್ತೆ. ಅನ್ನಭಾಗ್ಯ ಯೋಜನೆಗೂ ಫಲಾನುಭವಿಗಳಿಗೂ ಅದೇ ರೀತಿ ಮೊದಲು ನಿಮಗೆ ಆಗಸ್ಟ್ ತಿಂಗಳು ಹಣ ಬರುತ್ತೆ, ಅದಾದಮೇಲೆ ಸೆಪ್ಟೆಂಬರ್ ತಿಂಗಳದ್ದು ಬರುತ್ತೆ. ಇನ್ ಕೇಸ್ ನಿಮಗೆ ಜುಲೈ ತಿಂಗಳದ್ದು ಏನಾದರೂ ಬಂದಿಲ್ಲ ಅಂದರೆ ಆಗ ಮಾತ್ರ ಜುಲೈ ತಿಂಗಳದ್ದು ಬರುತ್ತೆ. ಎಲ್ಲ ಕೂಡ ಒಂದೇ ದಿನ ಬರೋದಿಲ್ಲ. ಇನ್ನು ನಿನ್ನೆ ಅನ್ನಭಾಗ್ಯ ಯೋಜನೆಯ ಫಲಾನುಭವಿಗಳಿಗೆ ಹಣ ಬಂದಿರೋದು ಒಂದು ಸ್ಕ್ರೀನ್ಶಾಟ್ ಕೂಡ ಹಾಕಿರ್ತೀನಿ ನೋಡಿ.
ಇದು ಅಂತ್ಯೋದಯ ಕಾರ್ಡ್ ಇರುವಂಥವ್ರಿಗೆ ಬಂದಿರೋದು. ಅಂತ್ಯೋದಯ ಕಾರ್ಡ್ ಅಂದರೆ ನೀವು ಎಷ್ಟೇ ಜನ ಇದ್ದರೂ ಒಬ್ರಿಗೆ ಮಾತ್ರ ಹಣ ಬರುತ್ತೆ, ನೂರ ಎಪ್ಪತ್ತು ರೂಪಾಯಿ. ಮತ್ತು dbt ಅಂಡರಲ್ಲಿ ಬಂದಿರೋದು ಅಂತ ಕೂಡ ಮೆನ್ಷನ್ ಆಗಿದೆ. dbt ಇಂದ ಬಂದಿತ್ತು ಅಂದರೆ ಅದು yuvanidhi ಆಗಿರುತ್ತೆ ಅಥವಾ Gruhalakshi ಆಗಿರುತ್ತೆ ಅಥವಾ ಅನ್ನಭಾಗ್ಯ ಯೋಜನೆಯ ಹಣ ಆಗಿರುತ್ತೆ. ಇದ್ರದ್ದು ಸ್ಕ್ರೀನ್ಶಾಟ್ ನಿನ್ನೆ ಹಾಕಿದ್ದೀನಿ ನೋಡಿ, ನಿಮಗೆ ಹನ್ನೊಂದು ಮೂವತ್ತೈದು ಬೆಳಗ್ಗೆ ಬಂದಿರೋವಂಥದ್ದು. ವಿಡಿಯೋ ನೋಡ್ತಿರೋ ನಿಮ್ಗೆ ಯಾರಿಗಾದರೂ ಅನ್ನಭಾಗ್ಯ ಯೋಜನೆಯ ಹಣ ಬಂದಿತ್ತು ಅಂದರೆ ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ. ಮತ್ತು ಇದ್ರ ಬಗ್ಗೆ ನಂಗೆ ಏನಾದರೂ ಎಕ್ಸ್ಟ್ರಾ ಇನ್ಫಾರ್ಮೇಷನ್ ಸಿಕ್ತು ಅಂದರೆ ಖಂಡಿತವಾಗ್ಲೂ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅನ್ನಭಾಗ್ಯ ಫಲಾನುಭವಿಗಳಿಗೆ ಮತ್ತೊಂದು ಇನ್ಫಾರ್ಮೇಷನ್ ಏನಪ್ಪ ಅಂದರೆ, ನಿಮಗೆ ಏನಾದರೂ ಹಣ ಬಂದಿಲ್ಲ ಅಂದರೆ ನೀವೇನು ತಲೆ ಕೆಡಿಸ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಈ ನೋಡಿ, ಇಷ್ಟು ಕೋಟಿ ಹಣ ಬಿಡುಗಡೆ ಮಾಡಿರ್ತಾರಲ್ಲ, ಎಲ್ರಿಗೂ ಕೂಡ ಒಂದೇ ದಿನ ಅನ್ನಭಾಗ್ಯ ಯೋಜನೆಯ ಹಣ ಬರೋದಿಲ್ಲ. Gruhalakshi ಎರಡೂವರೆ ಸಾವಿರ ಕೋಟಿ ಹಣ ಖರ್ಚಾದರೂ ಬಿಡುಗಡೆ ಮಾಡಿದ್ರು ಅಷ್ಟೇ, ಅದು ಬರೋದಕ್ಕೆ ಒಂದು ಹದಿನೈದು ದಿನ ತಗೊಳುತ್ತೆ. ಅದೇ ರೀತಿ ಅನ್ನಭಾಗ್ಯ ಯೋಜನೆಯ ಹಣ ಕಮ್ಮಿ ಹಾಕ್ತಾರೆ, ಅಂದರೆ ಎರಡೂವರೆ ಸಾವಿರ ಕೋಟಿ ಏನು ಖರ್ಚಾಗೋದಿಲ್ಲ, ಅದಕ್ಕಿಂತ ಕಮ್ಮಿ ಖರ್ಚಾಗುತ್ತೆ. ಆದರೂ ಕೂಡ ಅಕೌಂಟ್ಗಳಿಗೆ ಬರೋದಕ್ಕೆ ಸುಮಾರು ಒಂದು ಹತ್ತರಿಂದ ಹದಿನೈದು ದಿನ ತಗೊಳುತ್ತೆ. ಮತ್ತು ಟೆಕ್ನಿಕಲ್ ರೀಸನ್ ಆಯಿತು ಅಥವಾ ಏನಾದರೂ ಬೇರೆ ಪ್ರಾಬ್ಲಮ್ ಆಯಿತು ಅಂದರೆ ಹಣ ಹಾಕೋದು ಇನ್ನೂ ಕೂಡ ಲೇಟ್ ಆಗುತ್ತೆ. ಅದ್ರ ಬಗ್ಗೆ ಏನು ತಲೆ ಕೆಡಿಸ್ಕೋಬೇಡಿ. ಲೇಟ್ ಆದರೂ ಕೂಡ ಖಂಡಿತವಾಗ್ಲೂ ಅನ್ನಭಾಗ್ಯ ಯೋಜನೆ ಹಣ ಬರುತ್ತೆ. ಇದ್ರ ಬಗ್ಗೆ ಈಗಾಗಲೇ ನಿಮಗೆ ಗೊತ್ತಿದೆ, ಎಲ್ಲ ಕಡೆ ದೊಡ್ಡ ಸುದ್ದಿ ಆಗ್ತಾ ಇದೆ, ಸರ್ಕಾರದ ಹತ್ರ ಹಣ ಇಲ್ಲ, ಅದಕ್ಕೆ ಎಲ್ಲನೂ ಲೇಟ್ ಮಾಡ್ತಿದ್ದಾರೆ ಅಂತ. ಬಟ್ ಈ ಸರ್ಕಾರ ಎಚ್ಚೆತ್ಕೊಂಡು ಎಲ್ಲನೂ ಬೇಗ ಹಾಕೋ ಪ್ರಯತ್ನ ಮಾಡ್ತಾ ಇದೆ.
ಇದಿಷ್ಟು ಅನ್ನಭಾಗ್ಯ ಯೋಜನೆಯ
ಲೇಟೆಸ್ಟ್ ಇನ್ಫಾರ್ಮೇಷನ್ ಆಗಿತ್ತು. ನಿಮಗೆ ಹಣ ಬಂದಿತ್ತು ಅಂದರೆ ಎಷ್ಟು ಕಂತಿನ ಹಣ ಬಂದಿದೆ, ಯಾವ ಡೇಟಲ್ಲಿ ಬಂದಿದೆ ಅನ್ನೋದು ಕೂಡ ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.